ರಾಜ್ಯ ಸರ್ಕಾರವನ್ನು ವಿರೋಧಿಸಿ ಸಾಕಷ್ಟು ಕಡೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಸಾರಿಗೆ ಸಂಸ್ಥೆಯ ನೌಕರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಸರ್ಕಾರದ ವಿರುದ್ಧ ಪ್ರತಿಭಟಿಸುತ್ತಿದ್ದಾರೆ. ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Pulse of Public, ನಾನು ನಿಮ್ಮ ಶಯಾನ್. ಸರ್ಕಾರ ವಿರುದ್ಧ ಪ್ರತಿಭಟಿಸುತ್ತಿರುವ ನೌಕರರಿಂದ ನಿಜವಾಗ್ಲೂ ಜನರಿಗೆ ಸಮಸ್ಯೆ ಆಗಿದೆ ಹಾಗೂ ಯಾಕೆ ಪ್ರತಿಭಟನೆ ನಡೀತಿದೆ, ಈ ಒಂದು ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ನೀಡುತ್ತಾ ಹೋಗುತ್ತೇನೆ ಸ್ನೇಹಿತರೆ. ನೌಕರರ ಮುಷ್ಕರ ಪ್ರಯಾಣಿಕರ ಪರದಾಟ ಅಂತಾನೆ ಕೂಡ ಹೇಳ್ಬೋದು. ಏಕೆಂದರೆ ಸಾಕಷ್ಟು ಶಾಲಾ ಕಾಲೇಜುಗಳಿಗೆ ಹೋಗುವ ವಿದ್ಯಾರ್ಥಿಗಳು, ತದನಂತರ ಆಫೀಸ್ಗೆ ಹೋಗುವ ಒಂದಿಷ್ಟು ಜನ ಎಂಪ್ಲಾಯೀಸ್ಗಳು ಮತ್ತು ದಿನನಿತ್ಯ ಗಾರ್ಮೆಂಟ್ಸ್ ಕೆಲಸ ಮಾಡುವವರು, ಸಾಕಷ್ಟು ಜನ ಯಾರು ಆಟೋ ಕ್ಯಾಬನ್ನು ಪ್ರಿಫರ್ ಮಾಡಲ್ಲ. ಏಕೆಂದರೆ ದಿನನಿತ್ಯ BMTC ಬಸ್ನಲ್ಲಿ ಪ್ರಯಾಣಿಸ್ತಾರೆ. 1 ಕೋಟಿಗಿಂತ ಹೆಚ್ಚು ಜನರಿಗೆ ಸಮಸ್ಯೆ ಆಗಿರುವುದನ್ನು ಕೂಡ ನಾವು ಗಮನಿಸಬಹುದು ಸ್ನೇಹಿತರೆ. ಯಾಕಂದರೆ ಶಾಲಾ ಕಾಲೇಜ್ಗೆ ಹೋಗುವ ವಿದ್ಯಾರ್ಥಿಗಳು ದಿನನಿತ್ಯ ಬಸ್ಸಲ್ಲೇ ಪ್ರಯಾಣಿಸ್ತಿರ್ತಾರೆ. ಆಫೀಸ್ಗೆ ಹೋಗುವವರು ಒಂದಿಷ್ಟು ಮಂದಿ ಬಸ್ಗಳಲ್ಲಿ ಪ್ರಯಾಣಿಸುತ್ತಿದ್ದಾರೆ. ಈ ವೇಳೆ ಬಸ್ಗಳು ರಸ್ತೆಗಿಳಿದಿಲ್ಲ ಅಂದರೆ ಅವರಿಗೆ ಸಮಸ್ಯೆ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಒಂದಿಷ್ಟು IT ಕಂಪನೀಸ್ಗಳಲ್ಲಿ ಈ ಒಂದು ಬಂದಿರುವ ಕಾರಣಕ್ಕೋಸ್ಕರ ವರ್ಕ್ ಫ್ರಮ್ ಹೋಮ್ ಆಪ್ಷನನ್ನು ಕೂಡ ನೀಡಲಾಗಿದೆ. ಆದರೆ ಶಾಲಾ ಕಾಲೇಜ್ಗಳಿಗೆ ಹೋಗಿರುವ ವಿದ್ಯಾರ್ಥಿಗಳಿಗೆ ಬಸ್ಗಳೇ ಇಲ್ಲ ಅಂತಲೇ ಕೂಡ ಹೇಳೋಕ್ಕಾಗಲ್ಲ. ಯಾಕಂದರೆ ಒಂದಿಷ್ಟು ಬಸ್ಗಳು ರಸ್ತೆಗೂ ಕೂಡ ಇಳ್ದಿರೋದನ್ನು ಕೂಡ ನಾವು ಗಮನಿಸಬಹುದು. ಓವರಾಲ್ ಆಗಿ ಹೇಳಬೇಕಾದ್ರೆ ಸಮಸ್ಯೆ ಅಂತ ಜಾಸ್ತಿ ಹೆಚ್ಚಾಗಿ ಬರುವುದಾದ್ರೆ ಅದು ಶಾಲೆ ಮಕ್ಕಳಿಗೆ, ಶಾಲಾ ಅಥವಾ ಕಾಲೇಜ್ ಮಕ್ಕಳಿಗೆ. ಅದರಲ್ಲೂ ಕೂಡ ಸರ್ಕಾರಿ ಶಾಲೆ ಇರುತ್ತೆ, ಪ್ರೈವೇಟ್ ಶಾಲೆ ಇರುತ್ತೆ, ಅಂದರೆ ಖಾಸಗಿ ಶಾಲೆ ಇರುತ್ತೆ. ಇದರಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳು ದಿನನಿತ್ಯ ಅವ್ರಿಗೆ ಬೇರೆ ಆಪ್ಷನ್ ಇರಲ್ಲ. KSRTC ಅಥವಾ BMTC ಪ್ರಯಾಣನೇ ಅವರು ಆಪ್ಷನ್ ಆಗಿ ಇಟ್ಕೊಂಡಿರ್ತಾರೆ. ಅವರಿಗೆ ಈ ಬಿಸಿ ಅಥವಾ ಈ ಒಂದು ಬಂದ್ ಏನಿದೆ ಅದರ ಎಫೆಕ್ಟ್ ತಟ್ಟುತ್ತೆ ಸ್ನೇಹಿತರೆ. ತದನಂತರ ಖಾಸಗಿ ಶಾಲಾ ಕಾಲೇಜ್ಗಳಿಗೆ ಅಂತ ಬಂದರೆ ಅವ್ರಿಗೆ ಪ್ರೈವೇಟ್ ವ್ಯಾನಿನ ವ್ಯವಸ್ಥೆ ಇರುತ್ತೆ. ಆ ಮಟ್ಟಿಗೆ ಏನು ಪ್ರತಿಭಟನೆಯ ಎಫೆಕ್ಟ್ ಅವ್ರಿಗೆ ಆಗಲ್ಲ ಅನ್ನುವುದು ನನ್ನ ಅಭಿಪ್ರಾಯ ಆಗಿದೆ ಸ್ನೇಹಿತರೆ. ಈ ಒಂದು ಸಮಯದಲ್ಲಿ ಖಾಸಗಿ ಬಸ್ಗಳು ಕೂಡ ರಸ್ತೆಗಿಳಿದಿದ್ದಾರೆ. ಸಾಕಷ್ಟು ದಿನಗಳಿಂದ ಸರ್ಕಾರದ ವಿರುದ್ಧ ಖಾಸಗಿ ಬಸ್ ಅವರು ಕೂಡ ಒಂದಿಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ರು. ಫ್ರೀ ಬಸ್ ಇರುವ ಕಾರಣದಿಂದ, ಶಕ್ತಿ ಯೋಜನೆಯ ಕಾರಣದಿಂದ ಸಾಕಷ್ಟು ಪ್ರಯಾಣಿಕರು ಅಂದರೆ ಮಹಿಳಾ ಪ್ರಯಾಣಿಕರು ಅತಿ ಹೆಚ್ಚಾಗಿ ಈ ಕಡೆ ಖಾಸಗಿ ಬಸ್ಗಳ ಕಡೆ ಮುಖ ಮಾಡ್ತಿಲ್ಲ ಅಂತೂ. ಆದರೆ ಇವತ್ತು ಸಾಕಷ್ಟು ಖಾಸಗಿ ಬಸ್ ಅವರು ಪ್ರಾಫಿಟನ್ನು ಮಾಡ್ತಿರುವುದು, ಅಂದರೆ ಅತಿ ಹೆಚ್ಚು ಡಬಲ್ ಹಣವನ್ನು ಪಡಿತಿರುವುದನ್ನು ಕೂಡ ನಾವೆಲ್ಲ TV ವಾಹಿನಿಗಳೆಲ್ಲ ನೋಡಿರ್ತೀವಿ ಸ್ನೇಹಿತರೆ. ನಿಜವಾಗ್ಲೂ ಕೂಡ 50 ರೂಪಾಯಿಯಿಂದ ಇರುವ ಟಿಕೆಟ್ 100 ರೂಪಾಯಿ ಆಗಿರುವುದನ್ನು ಕೂಡ ನಾವು ಗಮನಿಸಿದ್ವಿ. ಮತ್ತು ವಿವಿಧ ವಿವಿಧ ಕಡೆ ಒಂದಿಷ್ಟು ವಿವಿಧ ವಿವಿಧ ಟ್ರಾವೆಲ್ಸ್ಗಳು ಒಂದು ಡಿಫ್ರೆಂಟ್ ಡಿಫ್ರೆಂಟ್ ರೇಟನ್ನು ಫಿಕ್ಸ್ ಮಾಡಿಕೊಂಡು ಪ್ರಯಾಣವನ್ನು ಮಾಡ್ತಿದ್ದಾರೆ. ಆದರೆ ಅತಿ ಹೆಚ್ಚಾಗಿ ಇವತ್ತು 1 ಕೋಟಿಯಷ್ಟು ಜನರಿಗೆ ಸಮಸ್ಯೆ ಆಗಿರುವುದಂತೂ ಖಂಡಿತ. ಇಂದು ದಿನಾಂಕ 5ರಂದು ಬಹಳ ದೊಡ್ಡ ಮಟ್ಟದಾಗಿ ಬೆಳಗ್ಗೆ 6ರಿಂದ ಪ್ರತಿಭಟನೆ ನಡೀತಿದೆ. ಯಾಕೆ, ಏನು ರೀಸನ್ನು, ಪ್ರತಿಭಟನೆ ನಡೆಯುವುದಕ್ಕೆ ಕಾರಣ ಏನು ಎನ್ನುವುದಾದರೆ, ವೇತನ ಹೆಚ್ಚಿಸಲು ಸರ್ಕಾರಿ ನೌಕರರು ಹೋರಾಟವನ್ನು ಮಾಡುತ್ತಿದ್ದಾರೆ. ಬೀದಿ ಬದಿಯಲ್ಲಿ ಬಂದು ಪ್ರತಿಭಟನೆ ಮಾಡ್ತಿರುವುದನ್ನು ನಾವು ಗಮನಿಸಬೇಕಾಗಿದೆ ಸ್ನೇಹಿತರೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಸರ್ಕಾರಿ ನೌಕರರು ಅಂದರೆ ಚಾಲಕರು ಪ್ರತಿಭಟನೆ ಮಾಡುತ್ತಿದ್ದಾರೆ. ನಿನ್ನೆ ಇದರ ಕುರಿತು ಸರ್ಕಾರ ಕೂಡ ಸಭೆಯನ್ನು ನಡೆಸಿತ್ತು. ಆದರೆ ಸರ್ಕಾರದ ಸಭೆ ವಿಫಲವಾಯಿತು ಅಂತಲೂ ಕೂಡ ಹೇಳ್ಬೋದು. ಬೇಡಿಕೆ ಈಡೇರುವವರೆಗೂ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಎಂದು ನೌಕರರು ಸರ್ಕಾರಕ್ಕೆ ವಾರ್ನ್ ಮಾಡಿದ್ದಾರೆ. ಸರ್ಕಾರವು ಇದರ ಉತ್ತರವಾಗಿ ಇದು ಅಸಾಧ್ಯ ಎಂದು ಕೂಡ ಒಂದು ಮಾಹಿತಿಯನ್ನ ಸರ್ಕಾರ ನೀಡಿದೆ. ಈ ಒಂದು ಸರ್ಕಾರ ಮತ್ತು ನೌಕರರ ಮಧ್ಯೆ ನಡೀತಿರುವ ಒಂದು ಫೈಟ್ನಿಂದ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಿರುವುದನ್ನು ನಾವು ಗಮನಿಸಬಹುದು ಸ್ನೇಹಿತರೆ. ವೇತನ ಹಿಂಬಾಕಿ ಹಾಗೂ ಹೆಚ್ಚಳ ಮಾಡಬೇಕೆಂದು ಸರ್ಕಾರಕ್ಕೆ ನೌಕರರು ಕೂಡ ಬೇಡಿಕೆ ಇಟ್ಟಿರ್ತಾರೆ. ಆದರೆ ಸರ್ಕಾರ ಕೂಡ ಏನು ಮಾಡುತ್ತೆ, ತಕ್ಷಣ ಮೀಟಿಂಗ್ ಕರೆಯುತ್ತೆ, ಆ ಒಂದು ಬೇಡಿಕೆಗಳೆಲ್ಲ ನೋಡುತ್ತೆ. ಆಮೇಲೆ ಸರ್ಕಾರ ಕೂಡ ಈ ಒಂದು ಎಲ್ಲ ಬೇಡಿಕೆಗಳನ್ನು ನಮ್ಮಿಂದ ಆಗಲ್ಲ, ಈ ಒಂದು ನೆರವೇರಿಸಕ್ಕೆ ನಮ್ಗೆ ಆಗಲ್ಲ ಎಂದು ಕೂಡ ಸರ್ಕಾರ ಹೇಳುತ್ತೆ ಸ್ನೇಹಿತರೆ. ಈ ಒಂದು ಕಾರಣದಿಂದ ಪ್ರತಿಭಟನೆ ನಡೆಯುತ್ತೆ. ಹೈಕೋರ್ಟ್ಗೂ ಕೂಡ ಮ್ಯಾಟ್ರ್ ಹೋದಾಗ ಹೈಕೋರ್ಟ್ನಲ್ಲಿ ಕೂಡ ಒಂದು ದಿನ ತಡೆ ಹಿಡಿಯಲು ಕೂಡ ಹೈಕೋರ್ಟ್ ತಿಳಿಸುತ್ತೆ. ಆದರೆ ಸರ್ಕಾರಿ ಅಂದರೆ ನೌಕರರು ಇದಕ್ಕೆ don't care ಕ್ಯಾರೆ ಎಂದು ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ಮತ್ತೊಂದು ಬೇಡಿಕೆಯಾಗಿ ಎಲೆಕ್ಟ್ರಿಕ್ ಬಸ್ಸಸ್ ಅಥವಾ ವಿದ್ಯುತ್ ಬಸ್ಸಸ್ ಏನಿದೆ ಅದಲ್ಲೂ ಕೂಡ ಸಂಸ್ಥೆಯಿಂದನೇ ಚಾಲಕರನ್ನ ತೆಗೆದುಕೊಳ್ಬೇಕು ಎಂದು ಕೂಡ ಒಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ನಾವೆಲ್ಲ ನೋಡಿದಾಗೆ ಇವತ್ತು ಸಾಕಷ್ಟು ಬಸ್ ರೋಡಲ್ಲಿರೋ ಬಸ್ಸಸ್ ಎಲ್ಲ ಎಲೆಕ್ಟ್ರಿಕ್ ಬಸ್ಸಸ್ಸೇ ಆಗಿದೆ. ಯಾಕಂದ್ರೆ ಅವರೆಲ್ಲ ಕೂಡ ಕಾಂಟ್ರಾಕ್ಟಿನ ಬೇಸಿಸ್ ಮೇಲೆ ವರ್ಕ್ ಮಾಡ್ತಿದ್ದಾರೆ. ಆದರೆ ಈಗ ಬೇಡಿಕೆ ಏನಿದೆ ಅಂತ ಹೇಳಿದ್ರೆ, ಅವರನ್ನು ಕೂಡ ಸಂಸ್ಥೆಯಿಂದನೇ ತೆಗೆದುಕೊಳ್ಬೇಕು ಅಥವಾ ಸಂಸ್ಥೆಯ ಚಾಲಕರನ್ನೇ ತೆಗೆದುಕೊಳ್ಬೇಕು ಎಂದು ಕೂಡ ಒಂದು ಬೇಡಿಕೆಯನ್ನ ನೌಕರರು ಇಟ್ಟಿದ್ದಾರೆ ಸ್ನೇಹಿತರೆ. ನೌಕರರ 38 ತಿಂಗಳಿನ ವೇತನ ಏನಿದೆ ಅದನ್ನು ಹೆಚ್ಚಳ ಮಾಡಲು ಕೂಡ ಪ್ರಪೋಸಲ್ ಕೊಟ್ಟಿದ್ರು. ಆದರೆ ಸರ್ಕಾರ ಏನು ಹೇಳ್ತಿದೆ, ಕೇವಲ 14 ತಿಂಗಳು ಏನಿದೆ ವೇತನವನ್ನು ಹೆಚ್ಚಳ ಮಾಡ್ತಾರೆ ಎಂದು ಸರ್ಕಾರ ತಿಳಿಸ್ತಿದೆ. ಇದರಲ್ಲಿ 1 ಲಕ್ಷ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ 1 ಲಕ್ಷ ಬಸ್ ಚಾಲಕರಲ್ಲಿ ಕೇವಲ 26,000 ಬಸ್ಗಳು ರಸ್ತೆಗೆ ಇಳಿದಿದೆ. ಬೆಂಗಳೂರಿನಲ್ಲಿ ಇರುವವರು ಸಾಕಷ್ಟು IT ಮಂದಿ ಕೆಲಸ ಮಾಡುವವರಿಗೆ ಅಷ್ಟೊಂದು ಬಂದ್ ಎಫೆಕ್ಟ್ ಆಗಲ್ಲ. ಏಕೆಂದರೆ ಬಸ್ಸಲ್ಲಿ ಪ್ರಯಾಣ ಮಾಡುವವರು ಆಲ್ಟರ್ನೇಟಿವ್ ಆಗಿ ಮೆಟ್ರೋವನ್ನು ಯೂಸ್ ಮಾಡ್ಕೊತಾರೆ, ಓಲಾ ಯೂಸ್ ಮಾಡ್ಕೊತಾರೆ, ಊಬರ್ ಯೂಸ್ ಮಾಡ್ಕೊತಾರೆ. ಈ ಥರ ಒಂದು ಆಪ್ಷನ್ಸ್ ಬೆಂಗಳೂರಲ್ಲಿ ಇರುವ ಜನರಿಗಿದೆ. ಆದರೆ ಜಿಲ್ಲೆಗಳಲ್ಲಿ ನೋಡ್ತಾ ಹೋದರೆ ಈ ಥರ ಒಂದು ಆಪ್ಷನ್ಸ್ ಸಿಗೋದು ಕಡಿಮೆ ಸ್ನೇಹಿತರೆ. ಹೈಕೋರ್ಟ್ನಲ್ಲಿ ಕೂಡ ಇದರ ಬಗ್ಗೆ ವಾದ ನಡೆದಿದ್ದು, ನೌಕರರು ಹೈಕೋರ್ಟ್ಗೂ ಕೂಡ ಸ್ಪಂದಿಸಿಲ್ಲ. ಆದರೆ ಹೈಕೋರ್ಟ್ ಒಂದು ಸ್ಟೇಟ್ಮೆಂಟ್ ಕೊಡುತ್ತೆ, ಸರ್ಕಾರ ಮತ್ತು ಸಾರಿಗೆ ಸಂಸ್ಥೆಯ ನೌಕರರ ಮಧ್ಯೆ ಏನಿದೆ ಹೊಂದಾಣಿಕೆ ಇಲ್ಲ ಎಂದು ಕೂಡ ಹೈಕೋರ್ಟ್ ತಿಳಿಸ್ತದೆ. ಸ್ನೇಹಿತರೆ, ನಿಮ್ಮ ಜಿಲ್ಲೆಗಳಲ್ಲಿ ಅಥವಾ ನಿಮ್ಮ ಒಂದು ಪ್ಲೇಸ್ಗಳಲ್ಲಿ ಯಾವ ಮಟ್ಟದ ಒಂದು ಪ್ರತಿಭಟನೆ ಹೇಗಿತ್ತು ಮತ್ತೆ ನಿಮ್ಗೆ ನಿಜವಾಗ್ಲೂ ಕೂಡ ಬಂದಿನ ಎಫೆಕ್ಟ್ ಆಗಿದೆಯಾ ಎನ್ನುವುದರ ಕುರಿತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೆ ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.